ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಜನನ ಮತ್ತು ಮರಣ ಇರುವುದು ಕೇವಲ ದೇಹಕ್ಕೆ, ಆತ್ಮಕ್ಕೆ ಇದು ಎರಡೂ ಒಂದು ನಿಲ್ದಾಣ ಮಾತ್ರ. ಸನಾತನ ಧರ್ಮದಲ್ಲಿ ಆತ್ಮವನ್ನು ಅಜ, ನಿತ್ಯ, ಶಾಶ್ವತ, ಅಮರ ಎಂದು ವಿವರಿಸಲಾಗಿದೆ. ಆದರೆ ಮನುಷ್ಯರಿಗೆ ಮರಣ ಅಂದರೆ ಭಯ. ವಿಶೇಷವಾಗಿ ಮಗು ಮರಣ ಹೊಂದಿದಾಗ ಕುಟುಂಬಕ್ಕೆ ಅದು ಅಳಲಿನ ಅಗಾಧ ಸಾಗರ. ಆದರೆ ಪುರಾಣಗಳು ಹೇಳುವುದು ಭಿನ್ನ. ಮಗು ಮರಣ ಹೊಂದುವುದು ದುಃಖದ ವಿಷಯವಾದರೂ ಆತ್ಮಕ್ಕೆ ಅದು ಅತ್ಯಂತ ಪವಿತ್ರ ಮತ್ತು ರಕ್ಷಿತಯಾನ. ಗರುಡ ಪುರಾಣದಲ್ಲಿ ವಿಷ್ಣು ದೇವರು ಗರುಡನಿಗೆ ಮರಣೋತ್ತರ ಲೋಕದ ಎಲ್ಲ ರಹಸ್ಯ ತತ್ವಗಳನ್ನು ವಿವರಿಸುತ್ತಾನೆ. ಆತ್ಮ ನರಕಕ್ಕೆ ಯಾವಾಗ ಹೋಗುತ್ತದೆ, ಸ್ವರ್ಗಕ್ಕೆ ಯಾವಾಗ ಹೋಗುತ್ತದೆ, ಯಾವ ವಯಸ್ಸಿನ ಆತ್ಮ ಏನು ಅನುಭವಿಸುತ್ತದೆ, ಈ ಎಲ್ಲ ವಿಷಯಗಳ ಮಧ್ಯದಲ್ಲಿ ಒಂದು ಮಹತ್ವದ ಪ್ರಶ್ನೆ ಉದಯಿಸುತ್ತದೆ. ಮಕ್ಕಳ ಆತ್ಮಕ್ಕೆ ಪಾಪ ಪುಣ್ಯದ ಲೆಕ್ಕ ಇರುವುದೇ ಮತ್ತು ಮಕ್ಕಳು ಮರಣ ಹೊಂದಿದರೆ ಅವರು ಯಾವ ಲೋಕಕ್ಕೆ ಹೋಗುತ್ತಾರೆ? ಸನಾತನ ಧರ್ಮದ ದಿವ್ಯ ತತ್ವದ ಪ್ರಕಾರ ಮಗು ಎಂದರೆ ಶುದ್ಧತೆ, ಪವಿತ್ರತೆ, ನಿಷ್ಕಲ್ಮಶ ಮತ್ತು ಪಾಪರಹಿತತೆ. ಆದ್ದರಿಂದ ಮಕ್ಕಳ ಆತ್ಮದ ಮರಣೋತ್ತರ ಯಾನವು ವಯಸ್ಕರಿಗಿಂತ ವಿಭಿನ್ನವಾದದ್ದು. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಗರುಡ ಪುರಾಣದ ನಿಖರ ತತ್ವ ಮತ್ತು ಅದರ ಆಳವಾದ ವೈಚಾರಿಕ ವಿವರಣೆಗಳನ್ನು ಸಂಪೂರ್ಣವಾಗಿ ವಿವರವಾಗಿ ತಿಳಿದುಕೊಳ್ಳಬೇಕಾದರೆ ಮೊದಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸನಾತನ ಧರ್ಮದಲ್ಲಿ ಗರುಡ ಪುರಾಣವು ಶ್ರೇಷ್ಠ ಧರ್ಮ ಗ್ರಂಥಗಳಲ್ಲಿ ಒಂದಾಗಿದೆ. ಇವು ನಮಗೆ ಜನನದಿಂದ ಮರಣದವರೆಗಿನ ಸಾಕಷ್ಟು ರಹಸ್ಯಗಳನ್ನು ತಿಳಿಸುತ್ತದೆ. ಇದು ಪ್ರತಿಯೊಬ್ಬರ ಸಾವಿಗೆ ಸಂಬಂಧಿಸಿದ ವಿಚಾರಗಳ ಕುರಿತು ಮಾಹಿತಿಯನ್ನು ನೀಡುತ್ತದೆ. ಗರುಡ ದೇವನು ಮರಣಕ್ಕೆ ಸಂಬಂಧಿಸಿದ ವಿಚಾರಗಳನ್ನು ವಿಷ್ಣು ದೇವನ ಬಳಿ ಕೇಳಿದಾಗ ಅವನು ಹೇಗೆ ಉತ್ತರಿಸುತ್ತಾನೆ ಎಂಬುದು ಇದರಲ್ಲಿದೆ. ಹೀಗೆ ಒಂದು ದಿನ ಗರುಡ ದೇವನು ವಿಷ್ಣು ದೇವನನ್ನು ಕೇಳಿದನು, ಪ್ರಭು, ಜನನದ ನಂತರ ಮಗುವೊಂದು ಮರಣ ಹೊಂದಿದ್ದರೆ ಹಾಗೂ ಮಗು ತನ್ನ ಚಿಕ್ಕ ವಯಸ್ಸಿನಲ್ಲಿಯೇ ಮರಣ ಹೊಂದಿದ್ದರೆ ಅದರ ಆತ್ಮ ನರಕವನ್ನು ಸೇರುತ್ತದೆಯೇ ಅಥವಾ ಸ್ವರ್ಗವನ್ನು ಸೇರುತ್ತದೆಯೇ ಎಂದು ಕೇಳುತ್ತಾನೆ. ಆಗ ವಿಷ್ಣು ಈ ರೀತಿಯಾಗಿ ಉತ್ತರವನ್ನು ನೀಡುತ್ತಾನೆ. ಹದಿನೈದು ವರ್ಷದೊಳಗಿನ ಮಕ್ಕಳು ಹಠಾತ್ ಮರಣ ಹೊಂದಿದ್ದರೆ ಅಂತಹ ಮಕ್ಕಳ ಆತ್ಮವನ್ನು ಸ್ವರ್ಗಕ್ಕೆ ಕಳುಹಿಸಲಾಗುತ್ತದೆ ಎಂದು ಉತ್ತರಿಸುತ್ತಾನೆ. ಯಾಕೆಂದರೆ ಇಂತಹ ವಯಸ್ಸಿನಲ್ಲಿ ಮಕ್ಕಳಿಗೆ ತಾನು ಮಾಡಿರುವುದು, ಮಾಡುತ್ತಿರುವುದು ತಪ್ಪು ಅಥವಾ ಸರಿಯೇ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅವರು ಈ ವಯಸ್ಸಿನಲ್ಲಿ ಏನೇ ಮಾಡಿದರೂ ಅದು ಅವರ ಬುದ್ಧಿವಂತಿಕೆ, ಯೋಚನಾ ಶಕ್ತಿ ಬೆಳೆದಿರುವುದಿಲ್ಲ. ಹಾಗಾಗಿ ಅಂತಹ ಆತ್ಮವನ್ನು ಸ್ವರ್ಗಕ್ಕೆ ಕಳುಹಿಸಲಾಗುತ್ತದೆ ಎನ್ನುತ್ತಾನೆ. ಇಂತಹ ವಯಸ್ಸಿನಲ್ಲಿ ಮರಣ ಹೊಂದಿದ ಮಕ್ಕಳ ಆತ್ಮಗಳ ಚಲನೆಯು ಅವರ ಕರ್ಮವನ್ನು ಆಧರಿಸಿರುವುದಿಲ್ಲ, ಬದಲಾಗಿ ಅವರ ವಯಸ್ಸನ್ನು ಆಧರಿಸಿರುತ್ತದೆ ಎಂದು ಉತ್ತರಿಸುತ್ತಾನೆ. ಮಗುವಿನ ಮನಸ್ಸಿನಲ್ಲಿ ದ್ವೇಷ, ಹಗೆ, ಲೋಭ, ಕಾಮ, ಕ್ರೋಧ, ಮೋಸ ಯಾವ ಗುಣವೂ ಬೆಳೆಯದೇ ಇರುವುದರಿಂದ ಆತ್ಮ ದೈವಿಕ ಗುಣದಿಂದಲೇ ಹೊಳೆಯುತ್ತದೆ. ಮಗು ಮಾಡಿದ ಕ್ರಿಯೆಗಳನ್ನು ಕರ್ಮ ಎಂದು ಪರಿಗಣಿಸಲ್ಪಡುವುದಿಲ್ಲ, ಏಕೆಂದರೆ ಕರ್ಮಕ್ಕೆ ಅರಿವು ಅಗತ್ಯ. ಅರಿವು ಇಲ್ಲದ ಸ್ಥಳದಲ್ಲಿ ಕರ್ಮಫಲವಿಲ್ಲ. ಹೀಗಾಗಿ ಮರಣ ಹೊಂದಿದ ಕ್ಷಣದಲ್ಲಿ ಮಗು ಪ್ರೇತಯಾನ ಅನುಭವಿಸುವುದಿಲ್ಲ, ಯಮದೂತರ ದರ್ಶನವೂ ಇಲ್ಲ. ದೇವದೂತರು ನೇರವಾಗಿ ಮಕ್ಕಳನ್ನು ಸ್ವರ್ಗದ ಲೋಕಕ್ಕೆ ಕರೆದೊಯ್ಯುತ್ತಾರೆ. ವಿಷ್ಣುವಿನ ತತ್ವದ ಪ್ರಕಾರ ಮಗು ನರಕಕ್ಕೆ ಹೋಗುವುದಿಲ್ಲ, ಏಕೆಂದರೆ ಪಾಪವಿಲ್ಲದ ಆತ್ಮಕ್ಕೆ ಶಿಕ್ಷೆ ನೀಡುವುದು ಧರ್ಮವಲ್ಲ. ಇದರಿಂದ ಮಕ್ಕಳ ಆತ್ಮದ ಯಾನ ಅತ್ಯಂತ ಸುಲಭ ಮತ್ತು ದೈವಿಕ ರಕ್ಷಣೆ ಹೊಂದಿರುವುದಾಗಿ ಗರುಡ ಪುರಾಣ ಸಾರುತ್ತದೆ. ಗರುಡ ಪುರಾಣದಲ್ಲಿ ಮಕ್ಕಳ ಆತ್ಮಕ್ಕೆ ಸ್ವರ್ಗದಲ್ಲಿ ನೀಡಲಾಗುವ ಅನುಭವವನ್ನು ಸುಂದರ ಹಾಗೂ ಹೃದಯ ಸ್ಪರ್ಶಿಸುವ ರೀತಿಯಲ್ಲಿ ವಿವರಿಸಲಾಗಿದೆ. ಮಕ್ಕಳನ್ನು ಸ್ವರ್ಗದಲ್ಲಿ ಒಂದು ವಿಶೇಷ ಕ್ಷೇತ್ರದಲ್ಲಿ ಇರಿಸಲಾಗುತ್ತದೆ ಎಂದು ಹೇಳಲಾಗಿದೆ. ಇದನ್ನು ಸಾಮಾನ್ಯವಾಗಿ ತತ್ವಶಾಸ್ತ್ರಜ್ಞರು ಬಾಲಸ್ವರ್ಗ ಎಂದು ಕರೆಯುತ್ತಾರೆ. ಇಲ್ಲಿ ದುಃಖವಿಲ್ಲ, ಭಯವಿಲ್ಲ, ಪಾಪ ಪುಣ್ಯದ ಪಾತ್ರವಿಲ್ಲ. ಕೇವಲ ದೇವ ಚೈತನ್ಯದ ಬೆಳಕು ಹರಡುವ ಸುಪ್ತಲೋಕ. ಸ್ವರ್ಗದಲ್ಲಿ ಮಕ್ಕಳನ್ನು ದೇವತೆಗಳು ಕಾಪಾಡುತ್ತಾರೆ, ಅಪ್ಸರೆಗಳು ಅವರಿಗೆ ಶ್ರೇಷ್ಠ ಸೇವೆ ಮಾಡುತ್ತಾರೆ. ದಿವ್ಯ ಗಂಧರ್ವರ ಸಂಗೀತ, ದೈವಿಕ ವಾತಾವರಣ, ಪರಮಶಾಂತಿ ಇವೆಲ್ಲವೂ ಮಕ್ಕಳಿಗೆ ದೊರೆಯುತ್ತದೆ. ಬಾಲ್ಯಾವಸ್ಥೆಯ ಮನಸ್ಸು ಸ್ವಾಭಾವಿಕವಾಗಿ ಆಟ, ನಗು ಮತ್ತು ಕುತೂಹಲದಿಂದ ತುಂಬಿರುತ್ತದೆ. ಅದೇ ಮನೋಭಾವ ಸ್ವರ್ಗದಲ್ಲೂ ಮುಂದುವರಿದು ಮಕ್ಕಳ ಆತ್ಮಗಳು ಈ ತೊಂದರೆಗಳಿಂದ, ನೆನಪುಗಳಿಂದ, ಪ್ರಾಪಂಚಿಕ ದುಃಖಗಳಿಂದ ಮುಕ್ತವಾಗಿರುತ್ತವೆ. ಕಾಲವು ಅವರಿಗೆ ನೋವನ್ನು ಅಂಟಿಸುವುದಿಲ್ಲ. ವಿಯೋಗ, ಬೇಸರ, ನೆನಪು, ಮನೋದೌರ್ಬಲ್ಯ ಇಂತಹ ಭಾವನೆಗಳು ಆತ್ಮದಲ್ಲಿ ಸ್ಥಾಪಿತವಾಗುವುದಿಲ್ಲ. ಅವರ ಮುಂದಿನ ಜನ್ಮ ಬರೆಯಲ್ಪಡುವವರೆಗೂ ಅವರು ದೇವರ ಅನಂತ ಜ್ಯೋತಿಯ ಮಡಿಲಲ್ಲಿ ಸುರಕ್ಷಿತವಾಗಿ ಇರುತ್ತಾರೆ. ಮಗುವಿನ ಆತ್ಮಕ್ಕೆ ದೇವಶಕ್ತಿಯ ನೇರ ಸ್ಪರ್ಶ ದೊರೆಯುವುದು ಇದು ಗರುಡ ಪುರಾಣದಲ್ಲಿ ಹೇಳಿರುವ ಅಪರೂಪದ ಪರಮಾತ್ಮನ ಆಶ್ರಯ. ಗರುಡ ಪುರಾಣವು ಮಕ್ಕಳ ಮರಣದ ನಂತರ ಅವರ ಆತ್ಮ ಸ್ವರ್ಗಕ್ಕೆ ತೆರಳುವಾಗ ಸಂಭವಿಸುವ ಒಂದು ಅತ್ಯಂತ ಸ್ಪರ್ಶಕಾರಿ ದೈವಿಕ ಘಟನೆಯನ್ನು ವಿವರಿಸುತ್ತದೆ. ಒಂದು ದಂತಕಥೆಯ ಪ್ರಕಾರ ಮಕ್ಕಳ ಆತ್ಮವನ್ನು ಹೇಗೆ ಸ್ವರ್ಗಕ್ಕೆ ಕಳುಹಿಸಲಾಗುತ್ತದೆ ಎಂಬುದನ್ನು ಹೇಳುತ್ತದೆ. ಈ ಕಥೆಯ ಪ್ರಕಾರ ಒಂದಿಷ್ಟು ಮಕ್ಕಳ ಆತ್ಮಗಳು ಸ್ವರ್ಗದ ದ್ವಾರವನ್ನು ಪ್ರವೇಶಿಸಿದವು. ಅಲ್ಲಿ ಆ ಆತ್ಮಗಳು ತಮ್ಮ ಪೋಷಕರನ್ನು ಕಾಣದೇ ಇದ್ದಾಗ ದ್ವಾರವನ್ನು ಪ್ರವೇಶಿಸದೆ ಅಲ್ಲೇ ನಿಂತು ಅಳಲು ಪ್ರಾರಂಭಿಸಿದವು. ದೇವದೂತರು ಮಕ್ಕಳಿಗೆ, ನೀವು ಶುದ್ಧರಾದವರು, ಒಳಗೆ ಬನ್ನಿರಿ ಎಂದು ಕೇಳಿದರೂ ಅವರು ಧೈರ್ಯ ಹೊಂದದೆ ತಮ್ಮ ಪೋಷಕರನ್ನು ಕಾಣದೆ ಹೋದರೆ ಸಂತೋಷವಾಗದು ಎಂದು ಅಳಲು ಪ್ರಾರಂಭಿಸಿದರು.
ಆಗ ವಿಷ್ಣುದೇವನು ಇದಕ್ಕೆ ಕಾರಣವನ್ನು ತಿಳಿದುಕೊಂಡನು. ಆಗ ವಿಷ್ಣುದೇವರು ಮಕ್ಕಳಿಗಾಗಿ ಒಂದು ವಿಶಿಷ್ಟ ನಿಯಮ ರಚಿಸುತ್ತಾನೆ. ವಿಷ್ಣುದೇವನು ನಿರ್ಧರಿಸಿದನು, ಮಕ್ಕಳ ಆತ್ಮಗಳನ್ನು ಪೋಷಕರ ಆತ್ಮಗಳೊಂದಿಗೆ ಸೇರಿಸಬೇಕು. ಹೀಗಾಗಿ ತಮ್ಮ ಪೋಷಕರ ಆತ್ಮಗಳ ಸಾನ್ನಿಧ್ಯವಿಲ್ಲದೆ ಸ್ವರ್ಗದಲ್ಲಿ ನಿತ್ಯ ಸುಖ ಅನುಭವಿಸಲು ಸಾಧ್ಯವಾಗುವುದಿಲ್ಲ ಎಂಬ ಭಾವನೆಯನ್ನು ದೇವರು ಗಮನದಲ್ಲಿಟ್ಟುಕೊಂಡು ಪೋಷಕರ ಆತ್ಮವನ್ನು ಸಹ ಮಕ್ಕಳ ಆತ್ಮಗಳೊಂದಿಗೆ ಸ್ವರ್ಗಕ್ಕೆ ಕರೆದೊಯ್ಯಲು ಆದೇಶ ಮಾಡಿದರು. ಮರಣ ಹೊಂದಿದ ಆತ್ಮ ತಕ್ಷಣ ಪುನರ್ಜನ್ಮಕ್ಕೆ ಹೋಗದ, ಇತ್ತೀಚೆಗೆ ಮರಣ ಹೊಂದಿದ ಅಥವಾ ಯಮಲೋಕ ಪ್ರವೇಶಿಸಿದ ಪೋಷಕರ ಆತ್ಮಗಳಲ್ಲಿ ಯಾರಾದರೂ ಸ್ವರ್ಗದಲ್ಲಿ ಮಗುವಿನ ಹತ್ತಿರ ಇರಲು ಅವಕಾಶ ಪಡೆಯುತ್ತಾರೆ. ಪೋಷಕರು ಲಭ್ಯವಿಲ್ಲದಿದ್ದರೆ ಅವರ ಪಿತೃಗಳಲ್ಲಿ ಯಾರಾದರೂ ಅವರ ಜೊತೆಯಾಗುತ್ತಾರೆ. ಹೀಗಾಗಿ ಮಕ್ಕಳ ಆತ್ಮವು ಎಂದಿಗೂ ಸ್ವರ್ಗದಲ್ಲಿ ಒಂಟಿಯಲ್ಲ. ಇದು ದೇವರ ಅಪೂರ್ವ ಕರುಣೆ. ಇದರಿಂದ ಮಕ್ಕಳ ಆತ್ಮಗಳು ಕೇವಲ ಸ್ವರ್ಗದ ಆನಂದವನ್ನು ಅನುಭವಿಸುವುದಲ್ಲದೆ ಪೋಷಕರ ಪ್ರೀತಿಯ ಸಾನ್ನಿಧ್ಯದಲ್ಲಿ ಶಾಂತಿ, ಸಾಂತ್ವನ ಮತ್ತು ದೈವಿಕ ಆರಾಧನೆ ಪಡೆಯುತ್ತಾರೆ. ವಿಷ್ಣು ದೇವರು ಗರುಡನಿಗೆ ನೀಡುವ ಉಪದೇಶಗಳು ಅತ್ಯಂತ ಆಳವಾದ ತತ್ವಗಳನ್ನು ಸಾರುತ್ತವೆ ಮತ್ತು ಹೃದಯವನ್ನು ಸ್ಪರ್ಶಿಸುತ್ತವೆ. ಪಾಪದ ಅರಿವಿಲ್ಲದ ಸ್ಥಳದಲ್ಲಿ ಪಾಪ ಫಲ ಅನ್ವಯಿಸುವುದಿಲ್ಲ. ಮಗುವಿನ ಮನಸ್ಸು ಶುದ್ಧ, ಪಾಪರಹಿತ, ನಿಷ್ಕಲ್ಮಶ, ಯಾವುದೇ ಕಳಂಕವಿಲ್ಲದ ಸ್ಥಿತಿಯಲ್ಲಿ ಸದಾ ಚೈತನ್ಯಪೂರ್ಣವಾಗಿರುತ್ತದೆ. ಮಗು ಕೋಪಗೊಳ್ಳಬಹುದು, ಅಳಬಹುದು, ಯಾರನ್ನಾದರೂ ಹೊಡೆಯಬಹುದು, ಗದರಿಸಬಹುದು, ಆದರೆ ಇದಕ್ಕೆ ಉದ್ದೇಶಪೂರ್ವಕ ಪಾಪ ಎಂಬ ಅರ್ಥವಿಲ್ಲ. ಮಕ್ಕಳ ಮನಸ್ಸು ಸ್ವಚ್ಛವಾಗಿರುವುದರಿಂದ ಪಾಪಕ್ಕೆ ಕಾರಣವಾಗುವ ಗುಣಗಳು ಅವರಲ್ಲಿ ಬೆಳೆದಿರುವುದಿಲ್ಲ. ಆದ್ದರಿಂದ ಮಗು ಮಾಡಿದ ಯಾವ ಕೃತ್ಯವೂ ಪಾಪವಾಗಿ ಲೆಕ್ಕಿಸಲ್ಪಡುವುದಿಲ್ಲ. ಪಾಪವಿಲ್ಲದ ಆತ್ಮ ನರಕಕ್ಕೆ ಹೋಗುವುದಕ್ಕೆ ಕಾರಣವೇ ಇಲ್ಲ. ನರಕವು ಕೇವಲ ಪಾಪದ ಆಧಾರದಲ್ಲಿ ನಿರ್ಮಿತವಾದ ಕ್ಷೇತ್ರ. ಮಗು ದ್ವೇಷದಿಂದ ಸುಳ್ಳಾಡುವುದಿಲ್ಲ, ಯೋಜನೆ ಮಾಡಿ ಯಾರನ್ನು ನೋಯಿಸುವುದಿಲ್ಲ, ದಿನವೂ ಸ್ವಾರ್ಥದಿಂದ ವರ್ತಿಸುವುದಿಲ್ಲ. ಹೀಗಾಗಿ ಅದರ ಮನೋಭಾವ ದೈವಿಕ ಶುದ್ಧತೆಯ ಮಟ್ಟದಲ್ಲೇ ಇರುತ್ತದೆ. ವಿಷ್ಣು ದೇವರು ಹೇಳುವಂತೆ ಮಗುವಿನ ಆತ್ಮ ದೇವರಿಗೆ ಹತ್ತಿರವಾಗಿರುವುದರಿಂದ ನರಕದ ವಾಸವೇ ಸಾಧ್ಯವಿಲ್ಲ. ಈ ತತ್ವವು ಮರಣ ಹೊಂದಿದ ಮಕ್ಕಳ ಕುರಿತು ಮಾನವ ಮನಸ್ಸಿನ ದುಃಖವನ್ನು ಸಮಾಧಾನಪಡಿಸುವ ದೈವಿಕ ಉತ್ತರವಾಗಿದೆ. ಮಗು ಏಕೆ ಚಿಕ್ಕ ವಯಸ್ಸಿನಲ್ಲಿಯೇ ಮರಣ ಹೊಂದುತ್ತದೆ ಎಂಬ ಪ್ರಶ್ನೆ ಜನನದಿಂದಲೇ ಮಾನವನ ಮನಸ್ಸಿಗೆ ತೀವ್ರ ಕುತೂಹಲವನ್ನು ಹುಟ್ಟಿಸುತ್ತದೆ. Garuda Purana, ಸ್ಕಂದ ಪುರಾಣ, ಭಾಗವತ ಪುರಾಣಗಳು ಇದಕ್ಕೆ ಅತ್ಯಂತ ಆಳವಾದ ವಿವರಣೆ ನೀಡುತ್ತವೆ. ಕೆಲವು ಆತ್ಮಗಳು ಹಿಂದಿನ ಜನ್ಮದಲ್ಲಿ ತಮ್ಮ ಆಯುಷ್ಯವನ್ನು ಸಂಪೂರ್ಣಗೊಳಿಸದಿದ್ದ ಕಾರಣ ಮುಂದಿನ ಜನ್ಮದಲ್ಲಿ ಅದು ತ್ವರಿತವಾಗಿ ಮುಗಿಯುತ್ತದೆ. ಇನ್ನೊಂದೆಡೆ ಕೆಲ ಆತ್ಮಗಳು ತಮ್ಮ ಬಾಕಿ ಉಳಿದ ಪುಣ್ಯವನ್ನೇ ಅನುಭವಿಸಲು ಮಾತ್ರ ಜನ್ಮ ಪಡೆಯುತ್ತವೆ. ಅಂದರೆ ಜೀವನದ ಪೂರ್ಣ ಗುರಿ ಇಲ್ಲದೆ ಕೆಲವು ಆತ್ಮಗಳು ತಾತ್ಕಾಲಿಕವಾಗಿ ಮಾನವ ರೂಪದಲ್ಲಿ ಪ್ರವೇಶಿಸುತ್ತವೆ. ಪುಣ್ಯದ ಅವಧಿ ಕಳೆದ ನಂತರ ಆತ್ಮ ತಕ್ಷಣವೇ ದೇಹ ತೊರೆದು ಮುಂದಿನ ಯಾತ್ರೆಗೆ ತೆರಳುತ್ತದೆ. ಆತ್ಮಗಳಿಗೆ ಮಾನವ ಜನ್ಮವು ಕೇವಲ ದಾಟುವ ಹಂತ ಎಂದು ಪರಿಗಣಿಸಲಾಗುತ್ತದೆ. ಕೆಲವೊಮ್ಮೆ ಮಗುವಿನ ತ್ವರಿತ ಮರಣಕ್ಕೆ ಪೋಷಕರ ಕರ್ಮವೂ ಕಾರಣವಾಗಬಹುದು. ಕುಟುಂಬದ ಸಮಗ್ರ ಕರ್ಮಚಕ್ರದ ಭಾಗವಾಗಿ ಆತ್ಮವು ಸ್ವಲ್ಪ ಆಯುಷ್ಯದಲ್ಲಿ ಜೀವನವನ್ನು ಅನುಭವಿಸಬಹುದು. ಆದರೆ ಗರುಡ ಪುರಾಣವು ಸ್ಪಷ್ಟವಾಗಿ ತಿಳಿಸುತ್ತದೆ, ಮರಣಕ್ಕೆ ಯಾವ ಕಾರಣವಾದರೂ ಹೊಂದಿದ್ದರೂ ಮಕ್ಕಳ ಆತ್ಮವು ಪಾಪದಿಂದ ಮುಕ್ತವಾಗಿದೆ. ಅವರ ಹೃದಯ ನಿಷ್ಕಲ್ಮಶ, ಮನಸ್ಸು ಶುದ್ಧ. ಅದು ದೇವರ ಕರುಣೆಯಿಂದ ನೇರವಾಗಿ ಸ್ವರ್ಗದ ದಿವ್ಯಲೋಕಕ್ಕೆ ತಲುಪುತ್ತದೆ. ಮಕ್ಕಳ ಆತ್ಮ ಮರಣದ ಹದಿಮೂರು ದಿನಗಳ ಅವಧಿಯಲ್ಲಿ ಅತ್ಯಂತ ಸುಲಭ, ನೋವಿಲ್ಲದ ಮತ್ತು ಬೆಳಕಿನಷ್ಟೇ ಲಘುವಾದ ಪ್ರವಾಸವನ್ನು ಅನುಭವಿಸುತ್ತದೆ. ಗರುಡ ಪುರಾಣದಲ್ಲಿ ವಿವರಣೆ ಇರುವ ಹದಿಮೂರು ಹಂತಗಳ ಪರೀಕ್ಷೆಗಳು ಕರ್ಮಬದ್ಧ ಆತ್ಮಗಳಿಗೆ ಮಾತ್ರ. ಮಕ್ಕಳು ಕರ್ಮಶೂನ್ಯರಾಗಿರುವುದರಿಂದ ಆ ಮಾರ್ಗಕ್ಕೆ ಒಳಪಡುವುದಿಲ್ಲ. ಮಗುವಿನ ಆತ್ಮ ದೇಹದಿಂದ ಬೇರ್ಪಡುವ ಕ್ಷಣವೇ ಅತ್ಯಂತ ಮೃದು ಮತ್ತು ನೋವಿಲ್ಲದ ರೀತಿ. ಮಗುವಿನ ಮರಣ ಕ್ಷಣದಲ್ಲಿ ಹತ್ತಿರ ಇರುವವರು ದೈವದೂತರು ಮಾತ್ರ. ಯಮದೂತರಿಗದು ಪ್ರವೇಶವಿಲ್ಲ. ದೇವದೂತರು, ಅಪ್ಸರೆಗಳು, ಸೂಕ್ಷ್ಮ ದೈವಶಕ್ತಿಗಳು ಮಗು ದೇಹದಿಂದ ಹೊರಡುವ ಕ್ಷಣದಿಂದಲೇ ರಕ್ಷಣೆ ನೀಡುತ್ತವೆ. ಹದಿನೈದು ವರ್ಷದೊಳಗಿನ ಮಕ್ಕಳಿಗೆ ಪಿತೃಶ್ರಾದ್ದ ಮಾಡಬಾರದು. ಈ ನಿಯಮ ಸನಾತನ ಧರ್ಮದಲ್ಲಿ ಅತ್ಯಂತ ಸ್ಪಷ್ಟವಾಗಿದೆ. ಕಾರಣ ಸರಳ, ಅವರು ಪಿತೃಲೋಕಕ್ಕೆ ಹೋಗುವುದಿಲ್ಲ. ಪಿತೃಲೋಕಕ್ಕೆ ಹೋಗುವ ಆತ್ಮಗಳಿಗೆ ಪಾಪ ಪುಣ್ಯದ ಲೆಕ್ಕಾಚಾರ, ಕರ್ಮಫಲ ಮತ್ತು ಪೂರ್ವಕೃತ್ಯಗಳ ದಾಖಲೆ ಎಲ್ಲವೂ ಅವಶ್ಯಕವಾಗಿರುತ್ತದೆ. ಆದರೆ ಮಕ್ಕಳಿಗೆ ಇವು ಯಾವುದೂ ಅನ್ವಯಿಸುವುದಿಲ್ಲ. ಅವರು ನೇರವಾಗಿ ದೇವಲೋಕಕ್ಕೆ ಅಥವಾ ಸ್ವರ್ಗಕ್ಕೆ ಹೋಗುವುದರಿಂದ ಪಿತೃಗಳಿಗೆ ಆಹುತಿ ನೀಡುವ ಅಗತ್ಯವಿಲ್ಲ. ಗರುಡ ಪುರಾಣದ ಸಂಕ್ಷಿಪ್ತ ವಿವರಣೆಗಳಲ್ಲಿ ಎಲ್ಲವೂ ಸೂಚಿಸುತ್ತದೆ. ಮಕ್ಕಳಿಗಾಗಿ ಮಾತ್ರ ದೇವರ ಪೂಜೆ ಸಾಕು. ಮನೆಯಲ್ಲಿ ಮರಣದ ಶೋಕಭಾವ, ಅಪವಿತ್ರತೆ ಈ ಎಲ್ಲ ನಿಯಮಗಳು ಕುಟುಂಬದ ಮನಃಶಾಂತಿಗಾಗಿ ಮಾತ್ರ. ಮಗುವಿನ ಆತ್ಮಕ್ಕೆ ಅದರ ಪರಿಣಾಮ ಬೀರುವುದಿಲ್ಲ. ಮಕ್ಕಳಿಗೆ ಪಿತೃಶ್ರಾದ್ದ ಮಾಡಿದರೆ ಅದರಿಂದ ಪಿತೃಲೋಕಕ್ಕೆ ಮಕ್ಕಳು ಹೋಗುವುದಿಲ್ಲ. ಹೀಗಾಗಿ ಶಾಸ್ತ್ರಗಳು ಸ್ಪಷ್ಟವಾಗಿ ಹೇಳುತ್ತವೆ, ಮಕ್ಕಳಿಗೆ ಶ್ರಾದ್ದ, ಪಿಂಡದಾನ ಇವೆಲ್ಲವೂ ಅನಾವಶ್ಯಕ. ಯಾಕೆಂದರೆ ಅವರ ಆತ್ಮ ದೇವರ ಮಡಿಲಿನಲ್ಲಿ ಸುರಕ್ಷಿತವಾಗಿರುತ್ತವೆ. ಹೀಗೆ ಮಕ್ಕಳ ಮರಣವು ಎಲ್ಲ ಕುಟುಂಬಗಳಿಗೂ ಅತೀವ ದುಃಖದ ವಿಷಯವಾಗಿದ್ದು ಹೃದಯದಲ್ಲಿ ಆಳವಾದ ನೋವನ್ನು ಉಂಟುಮಾಡುತ್ತದೆ. ಆದರೆ Garuda Purana ಮತ್ತು ಇತರ ಪ್ರಾಚೀನ ಪುರಾಣಗಳು ಹೇಳುವುದೇನೆಂದರೆ ಮಕ್ಕಳ ಆತ್ಮವು ಶುದ್ಧ, ನಿರ್ದೋಷಿ, ಪಾಪಮುಕ್ತವಾಗಿರುತ್ತದೆ. ಹಾಗಾಗಿ ಹದಿನೈದು ವರ್ಷದೊಳಗಿನ ಮಕ್ಕಳ ಆತ್ಮವು ತಮ್ಮ ಕರ್ಮಫಲ ಅಥವಾ ಪಾಪ ಪುಣ್ಯದ ಲೆಕ್ಕಾಚಾರದಿಂದ ಬಾಧಿತವಾಗುವುದಿಲ್ಲ. ಅವರು ಸ್ವರ್ಗದ ದಿವ್ಯ ಕ್ಷೇತ್ರಕ್ಕೆ ನೇರವಾಗಿ ಪ್ರವೇಶಿಸುತ್ತಾರೆ. ದೇವತೆಗಳ ರಕ್ಷಣೆ ಮತ್ತು ಪೋಷಕರ ನೆನಪಿನಲ್ಲಿ ಶಾಶ್ವತ ಶಾಂತಿಯನ್ನು ಅನುಭವಿಸುತ್ತಾರೆ. ಇಂದಿನ ಜನ್ಮದ ಅಪೂರ್ಣ ಆಯುಷ್ಯ, ಪುಣ್ಯಫಲದ ಕೊನೆಯ ಹಂತ ಕೆಲವು ಆತ್ಮಗಳಿಗೆ ಮಾನವ ಜನ್ಮ ಕೇವಲ ತಾತ್ಕಾಲಿಕ ಹಂತ. ಈ ಎಲ್ಲ ಕಾರಣಗಳು ಮಕ್ಕಳ ಜೀವನದ ಸಮಗ್ರ ದಾರಿಯನ್ನು ನಿರ್ಧರಿಸುತ್ತವೆ. ಆದರೆ ಏನೇ ಆಗಲಿ, ಮಕ್ಕಳ ಆತ್ಮವು ದೇವರ ಕರುಣೆಯೊಂದಿಗೆ ಸದಾ ಪವಿತ್ರವಾಗಿರುತ್ತವೆ. ಅವರಿಗೆ ನರಕ ಅಥವಾ ನೋವಿನ ಅನುಭವವಿರುವುದಿಲ್ಲ. ಶುದ್ಧ ಹೃದಯ, ನಿರ್ದೋಷ ಮನಸ್ಸಿನ ಫಲವಾಗಿ ಅವರು ದೇವರ ಹತ್ತಿರ ಸ್ವರ್ಗದಲ್ಲಿ ವಿಶ್ರಾಂತಿ ಪಡೆಯುತ್ತಾರೆ. ಈ ತತ್ವವು ನಮಗೆ ಹೃದಯಕ್ಕೆ ಧೈರ್ಯ, ಆತ್ಮವಿಶ್ವಾಸ ಮತ್ತು ದೇವರ ಅನಂತ ಕರುಣೆಯ ಬಗ್ಗೆ ದೃಢ ನಂಬಿಕೆಯನ್ನು ನೀಡುತ್ತದೆ. ಮಕ್ಕಳ ಮರಣವೆಂದರೆ ಅವರು ದೇವರ ಮಡಿಲಿಗೆ ಹಿಂತಿರುಗಿದಂತೆ ಶಾಶ್ವತ, ಶುದ್ಧ ಮತ್ತು ದೈವಿಕ ಪ್ರೇಮ ಭರಿತ ಯಾನವಾಗಿದೆ. ಅಂತೆಯೇ ಮನುಷ್ಯನ ಜೀವನದ ಅರ್ಥ, ಕರ್ಮ ಮತ್ತು ಪುನರ್ಜನ್ಮದ ಸಂಕೀರ್ಣತೆಗಳನ್ನು ಈ ಪುರಾಣ ತತ್ವವು ನಮಗೆ ತಿಳಿಸುತ್ತದೆ. Thank you for watching this video.